ಸಮಾಜಮುಖಿ ರಂಗಬಳಗದ ಜಯರಾಮ್ ರಾಯಪುರ ರಚನೆಯ ಎರಡು ನಾಟಕಗಳು ಯಶಸ್ವಿಯಾಗಿ ನಗರದ ಕುವೆಂಪು ಕಲಾಮಂದಿರದಲ್ಲಿ ಪ್ರದರ್ಶನ ಕಂಡವು. ಶನಿವಾರ ಹುಲಗಪ್ಪ ಕಟ್ಟಿಮನಿ ನಿರ್ದೇಶನದ ಸಮಾಜಮುಖಿ ರಂಗಬಳಗ ಅಭಿನಯಿಸಿದ ಚಾವುಂಡರಾಯ, ಭಾನುವಾರ ಪ್ರಸಾದ್ ಕುಂದೂರ್ ನಿರ್ದೇಶನದ ಮೈಸೂರು ನಿರಂತರ ತಂಡ ಅಭಿನಯದ ವಾರಸುದಾರ ನಾಟಕಗಳು ಪ್ರದರ್ಶಿಸಲಾಯಿತು. ಸುಗಮ ಸಂಗೀತ ಗಂಗಾ, ಲಯನ್ಸ್ ಕ್ಲಬ್, ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ಹಲವು ಸಂಸ್ಥೆಗಳ ಸಹಯೋಗದಲ್ಲಿ ನಾಟಕೋತ್ಸವ ನಡೆಯಿತು. 2 ದಿನ ನುರಿತ ಕಲಾವಿದರು ನಡೆಸಿಕೊಟ್ಟಂತಹ ನಾಟಕಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾದವು.
ಜಯರಾಮ್ ಜಯಪುರ ಅವರದ ಒಂದು ಅದ್ಭುತವಾದಂಥ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ಎರಡು ನಾಟಕಗಳು ಬಹಳ ಅದ್ಭುತವಾಗಿ, ಅರ್ಥಪೂರ್ಣವಾಗಿ 2 ದಿನಗಳ ಕಾಲ, ನಿನ್ನೆ ಮತ್ತು ಇವತ್ತು. ನಿನ್ನೆ ಚಾಮುಂಡರಾಯ ಅವರದ ಕಥೆಯನ್ನು ಕುರಿತು ಎಲ್ಲ ಕಲಾವಿದರು ಕೂಡ ಎಲ್ಲರ ಜನರ ಮನಸ್ಸನ್ನು ಗೆದ್ದರು. ಬಹಳ ಅದ್ಭುತವಾಗಿ ಬಂತದು. ಇವತ್ತು ವಾರಸುದಾರ ನಮ್ಮನ್ನು ಮೊಘಲ್ ಸಾಮ್ರಾಜ್ಯಕ್ಕೆ ತಗೊಂಡು ಹೋಗಿಬಿಟ್ರು ಪ್ರಸಾದ್ ಕುಂದೂರವರು. ಭಾಳ ಅದ್ಭುತವಾಗಿ ನಿರ್ದೇಶನ ಮಾಡಿ ಇದು ಒಂದು ವಿಶೇಷವಾದಂಥ, ಬಹುಶಃ ನನ್ನ ಜೀವಮಾನದಲ್ಲಿ ಇಂಥ ನಾಟಕ ನಾನು ನೋಡಿರಲಿಲ್ಲ. ಬಹುಶಃ ಚಿಕ್ಕಮಗಳೂರು ಜನತೆ ಕೂಡ ಇಂಥ ನಾಟಕವನ್ನು, ಎರಡು ನಾಟಕ ನೋಡಿರಲಿಲ್ಲ. ಇದು ಒಂದು ಇತಿಹಾಸವನ್ನು ಚಿಕ್ಕಮಗಳೂರಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣಕರ್ತ ಆದಂಥ ಎಲ್ಲ ನನ್ನ ಸಹೋದ್ಯೋಗಿಗಳು, ಕಲಾ ಸೇವಾ ಸಂಘ, ಲಯನ್ಸ್ ಸಂಸ್ಥೆ, ಕಲ್ಕಟ್ಟೆ ಪುಸ್ತಕ, ಚಿಕ್ಕಮಗಳೂರು ಸಾಹಿತ್ಯ ಪರಿಷತ್, ಚಿಕ್ಕಮಗಳೂರು ಜಿಲ್ಲಾ ಜಾನಪದ ಪರಿಷತ್, ಹೀಗೆ ಎಲ್ಲರೂ ಸೇರಿ ಈ ಎರಡು ನಾಟಕವನ್ನು ಭಾಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಎಲ್ಲ ಕಲಾವಿದರು ಅದ್ಭುತವಾಗಿ 2 ದಿನ ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ನಿನ್ನೆ ಕೂಡ ಭಾಳ ಅದ್ಭುತವಾಗಿ ಬಂತು, ಇವತ್ತು ಕೂಡ ಚೆನ್ನಾಗಿ ಬಂದಿದೆ. ಹೀಗೆ ಮುಂದುವರಿಲಿ. ಇವತ್ತು 15ನೆಯ ಶೋ ಅವ್ರದ್ದು. ನಿನ್ನೆ ಹಾಸನದಲ್ಲಿ ಮಾಡಿ ಬಂದರು, ಈಗ ಅವರು ಮೈಸೂರಿಗೆ ವಾಪಸ್ ಹೋಗ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಚಿಕ್ಕಮಗಳೂರು ಜನತೆಯ ಪರವಾಗಿ, ವೈಯಕ್ತಿಕವಾಗಿ ಎಲ್ಲ ಸಂಘ ಪರಿವಾರದವ್ರು ಏನಿದ್ದಾರೆ ಅವರೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಹೇಳ್ತೀನಿ. ಅವರ ಕಲೆಗೆ ನಾವೆಲ್ಲ ತಲೆಬಾಗಿದ್ದೇವೆ. ಕಲೆ ಶಾಶ್ವತ ಆಗೊಳ್ಳಿಲ್ಲಿ, ಕನ್ನಡ ಶಾಶ್ವತ ಆಗೊಳ್ಳಿಲ್ಲಿ ಅಂತ ಹೇಳಲಿಕ್ಕೆ ನನಗೆ ಇಷ್ಟಪಡ್ತೀನಿ. ನಮಸ್ಕಾರ.
ವಾರಸುದಾರ ಅಂತಕ್ಕಂಥ ಒಂದು ನಾಟಕ ಇವತ್ತು ಚಿಕ್ಕಮಗಳೂರಿನ ಕಲಾಮಂದಿರದಲ್ಲಿ ನಡೆದಿದೆ. ಇದು ಭಾರತದ ದೇಶದ ಒಂದು ಮೊಘಲ್ ಕಾಲದ ಒಂದು ಇತಿಹಾಸದ ಒಂದು ನಿಜವಾದ ಚಿತ್ರಣವನ್ನು ಇವತ್ತು ಈ ರಂಗ ಸಜ್ಜಿಕೆಯಲ್ಲಿ ಈ ಪ್ರಸಾದ್ ಕುಂದೂರವರು ನಿರ್ದೇಶಿಸಿದ್ದಾರೆ. ಕಲಾವಿದರು ಅತ್ಯುತ್ತಮವಾಗಿ ಮಾಡಿ ಇದನ್ನು ನಟನೆಯನ್ನು ಮಾಡಿ ಆ ಅಭಿವ್ಯಕ್ತಿಯನ್ನು ಅವರಲ್ಲಿರ್ತಕ್ಕಂಥ ಒಂದು ಪಾತ್ರದ ಒಳಗಿನ ತಲ್ಲೀನತೆಯನ್ನು ಹೊರಗಡೆ ಹಾಕಿದ್ದಾರೆ. ಇದನ್ನು ಇತಿಹಾಸವನ್ನು ಓದಿದಂಥವರಿಗೆ ಭಾರತ ದೇಶದ ಒಂದು ಸಂಸ್ಕೃತಿಯ ಒಂದು ಒಡನಾಟ ಹೇಗಿತ್ತು, ಧರ್ಮ ಅಂತಕ್ಕಂಥದ್ದು ಯಾವ ರೀತಿ ಬೆಳೆಸಬೇಕು ಅಂತಕ್ಕಂಥದ್ದು, ಧರ್ಮ ಎಲ್ಲ ಧರ್ಮಗಳ ಒಟ್ಟಿಗೆ ಹೇಗೆ ಬದುಕಬೇಕು ಅಂತಕ್ಕಂಥದ್ದು, ಅಣ್ಣ ತಮ್ಮನ ಮಧ್ಯೆ ನಡೀತಕ್ಕಂಥ ಒಂದು ಕಾನ್ಫ್ಲಿಕ್ಟನ್ನು ಇಲ್ಲಿ ತುಂಬ ಚೆನ್ನಾಗಿ ಮಾಡಿ ತೋರಿಸಿದ್ದಾರೆ. ಇದು ನಿಜವಾಗಲೂ ಭಾರತದ ಜನತೆಗೆ, ಇವತ್ತು ಭವಿಷ್ಯದ ಭಾರತದ ಎಲ್ಲರಿಗೂ ಇದು ಅರ್ಥ ಆದರೆ ಒಂದು ಸಂಸ್ಕೃತಿಯ ನೆನಪು ಬಂದು ಎಲ್ಲರಲ್ಲೂ ಸೋದರತ್ವ ಮನೋಭಾವ ಬರುತ್ತೆ ಅಂತಕ್ಕಂಥದ್ದು. ಹಾಗೆ ಈ ಇವತ್ತಿನ ದಿನದ ಈ ಕಾರ್ಯಕ್ರಮವನ್ನು ಮಾಡಲು ಶ್ರಮಿಸಿದ ಎಲ್ಲರಿಗೂ ನನ್ನ ವೈಯಕ್ತಿಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮುಂದಿನ ದಿನದಲ್ಲಿ ಅನೇಕ ನಮ್ಮ ಜನಾಂಗದ ಎಲ್ಲ ವರ್ಗದ ಕುಲ ಧರ್ಮದ ಜನರು ಈ ನಾಟಕವನ್ನು ನೋಡಿದರೆ ಮನ ಪರಿವರ್ತನೆಯಾಗಿ ಸಮಾಜ ಪರಿವರ್ತನೆ ಆಗುತ್ತೆ ಅಂತಕ್ಕಂಥದ್ದು ನನ್ನ
ಇವತ್ತು ಚಿಕ್ಕಮಗಳೂರಿನಲ್ಲಿ ನಮ್ಮ ತಂಡದ ನಿರಂತರ ತಂಡದ ವಾರಸುದಾರ ನಾಟಕ ತುಂಬ ಯಶಸ್ವಿಯಾಗಿದೆ. ತುಂಬ ಪ್ರೇಕ್ಷಕ ವರ್ಗ ಬಂದಿತ್ತು. ಅಂದರೆ ನಾಟಕಾಸಕ್ತರು, ಸಾಹಿತ್ಯ ಮತ್ತು ಸಂಸ್ಕೃತಿ ಆಸಕ್ತರೆಲ್ಲ ಬಂದಿದ್ದರು. ನಮಗೆ ಬಹಳ ಖುಷಿ ಆಯಿತು ಇಂಥವ್ರ ಮುಂದೆ ನಾಟಕ ಮಾಡಿದ್ದಕ್ಕೆ. ಮತ್ತು ಚಿಕ್ಕಮಗಳೂರು ಕೂಡ ನನಗೆ ಭಾಳ ಹಳೆಯ ಪರಿಚಯ ಇರೋದ್ರಿಂದ ನನಗೆ ಅದು ಖುಷಿ ಆಯಿತು. ಮತ್ತು ಬಹಳ ಮುಖ್ಯವಾಗಿ ನಮಗೆ ತುಂಬ ಖುಷಿಯಾಗಿದೆ ಏನಂತಂದರೆ, ಇಲ್ಲಿ ಬಂದಾಗ ಇಲ್ಲಿ ಆರ್ಗನೈಸ್ ಮಾಡಿದಂಥ ಅಷ್ಟೂ ತಂಡಗಳು, ಅಷ್ಟೂ ಹಿರಿಯರು, ಅವರ ಪ್ರೀತಿ ಮತ್ತು ಆತ್ಮೀಯತೆ ನಮ್ಗೆ ನಿಜವಾಗೂ ಖುಷಿಯಾಯಿತು. ಯಾಕೆಂದರೆ ಯಾವುದೇ ನಾಟಕ ತಂಡ ಯಾವುದೇ ಬೇರೆ ಊರಿಗೆ ಹೋದಾಗ ಅಲ್ಲಿ ಬಯಸೋದು ಹಣಕ್ಕಿಂತ ಹೆಚ್ಚಾಗಿ ಒಂದು ಪ್ರೀತಿ ಮತ್ತು ಆತ್ಮೀಯತೆ. ಅದು ಊಟ ತಿಂಡಿನಲ್ಲಿ ಅಷ್ಟೇ ಇರಲ್ಲ, ಅದು ಅದನ್ನು ಬಡಿಸೋ ರೀತಿಯಲ್ಲಿ, ಅದನ್ನ ಕೊಡೋ ರೀತಿಯಲ್ಲಿ, ಅದನ್ನ ಆರ್ಗನೈಸ್ ಮಾಡೋ ರೀತಿಯಲ್ಲಿ ಇರುತ್ತದು. ಯಾವುದೇ ಕಲಾವಿದನಿಗೂ ಅದು ಬಹಳ ಖುಷಿ ಕೊಡೋ ವಿಚಾರ. ಅಂಥ ಖುಷಿ ಇವತ್ತು ಇಡೀ ನಮ್ಮ ತಂಡಕ್ಕೆ ಚಿಕ್ಕಮಗಳೂರಲ್ಲಿ ಆಗಿದೆ. ಇವತ್ತು ಇಲ್ಲಿನ ಎಲ್ಲ ಲಯನ್ಸ್ ತಂಡ ಮತ್ತು ಇಲ್ಲಿಯ ಗೀತಾ ಸುಗಮ ಸಂಗೀತ ತಂಡಗಳು ಮತ್ತು ಇಲ್ಲಿ ಆರ್ಗನೈಸ್ ಮಾಡಿದ ಅಷ್ಟೂ ಜನ ಹಿರಿಯರು ಮತ್ತು ಕಿರಿಯರು ನಮಗೆ ಬಹಳ ಪ್ರೀತಿ ಮತ್ತು ಆತ್ಮೀಯತೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ನಿಜವಾಗೂ ಆಭಾರಿಗಳಾಗಿದ್ದೇವೆ. ನಾಟಕ ಕೂಡ ಅವರ ಕಾರಣದಿಂದಾಗೇ, ಅವರ ಈ ಸಂಘಟನೆಯ ಕಾರಣದಿಂದಾಗಿ ತುಂಬ ಚೆನ್ನಾಗಾಗಿದೆ. ಅಷ್ಟು ಜನ ಪ್ರೇಕ್ಷಕರು ಬಂದಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಈ ಥರದ ಬೇರೆ ಬೇರೆ ಈಗ ನಿಮ್ಮ ಶ್ರಮ ಕೂಡ ಬಹಳಷ್ಟಿದೆ. ಯಾಕೆಂದರೆ ಇದನ್ನು ಲೈವ್ ಕೊಟ್ಟಿದ್ದೀರಿ ಮತ್ತು ಜನರಿಗೆ ತಲುಪಿಸೋ ಪ್ರಯತ್ನ ಮಾಡಿದಿರಿ, ಪ್ರಚಾರ ಮಾಡಿದಿರಿ. ಪ್ರೀ ಪ್ರಚಾರನೂ ಒಂದಿದೆ ಮತ್ತು ನಾಟಕ ನಡೆಯುವಾಗಲೇ ನಡೆಯುವಂಥ ಒಂದು ಪ್ರಚಾರನೂ ಇದೆಯಲ್ಲ, ಅದು ಬಹಳ ಮುಖ್ಯ. ಯಾಕೆಂದರೆ ಸಂಸ್ಕೃತಿ ಹೀಗೆ ಬೆಳಿಬೇಕಲ್ವ. ಈಗ ನಾವು ನೀವೆಲ್ಲ ಸೇರಿನೇ ಒಂದು ಸಂಸ್ಕೃತಿನ ಹರಡಬೇಕು. ಆ ಕೆಲಸ ಇಲ್ಲಿ ನಿಜವಾಗೂ ತುಂಬ ಚೆನ್ನಾಗಾಗಿದೆ, ಬಹಳ ಖುಷಿಯಾಗಿದೆ. ನಿರಂತರ ತಂಡದ ಎಲ್ಲರ ಪರವಾಗಿ ನಾನು ಇಡೀ ಆರ್ಗನೈಸ್ ಯಾರು ಮಾಡಿದ್ರಲ್ಲ ಸಂಘಟಕರಿಗೆ, ನನಗೆ ಅದನ್ನು ಒಬ್ಬೊಬ್ಬರಾಗಿ ಹೆಸರು ಹೇಳಲಿಕ್ಕೆ ಅದು ಅಷ್ಟು ಸೂಕ್ತ ಆಗಲ್ಲ. ಆದರೆ ಇಡೀ ಆ ಸಂಘಟಕರ ಒಕ್ಕೂಟ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಮತ್ತು ಮಲೆನಾಡಲ್ಲಿ ಈ ಥರದ್ದಾಗೋದು ಒಳ್ಳೆಯದು. ಯಾಕೆಂದರೆ ಇಲ್ಲಿ ಸಂಸ್ಕೃತಿನ ಒಂಚೂರು ಬೇರೆ ಥರ ಮಾಡಬೇಕು. ಮತ್ತು ಒಂದು ನಾಟಕನೋ, ಒಂದು ಕಲೆನೋ, ಒಂದು ಸಂಗೀತನೋ ಅದೊಂದು ಸಂಸ್ಕೃತಿನ ಬೆಳೆಸೋ ಕೆಲಸ. ಆ ಬೆಳೆಸೋ ಕೆಲಸದಲ್ಲಿ ಇವರೆಲ್ಲ ಇದ್ದಾರಲ್ಲ, ಅದೇ ಬಹಳ ಮುಖ್ಯ.